ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಕೈಮದ್ದು ಕರ್ಮದಿಂದ ಬರುತ್ತಾ ಅಂತ ಕೇಳಿದರೆ ನೋಡಿ, ಕರ್ಮ ಅಂತ ಅನ್ನೋದು ಒಂದೇ ರೀತಿಯಾಗಿ ನಾವು ಯೋಚನೆ ಮಾಡೋದಕ್ಕೆ ಆಗೋದಿಲ್ಲ. ಸುಮಾರು ರೀತಿಯಾಗಿ ಕರ್ಮಗಳು ಯಾವ ರೀತಿಯಾಗಿ ಬರುತ್ತೆ, ಈಗ ಪೂರ್ವಜನ್ಮದ ಕರ್ಮ, ಈ ಜನ್ಮದ ಕರ್ಮ, ಈ ಥರ ಎಲ್ಲ ಹೇಗೆ ಬರುತ್ತೆ ಅದ್ರ ಮೇಲೆ ಡಿಸೈಡ್ ಆಗ್ತಾ ಹೋಗುತ್ತೆ. ಈಗ ನಾವು ಪೂರ್ವಜನ್ಮ ಅನ್ನೋದು ಒಂದು ವಿಷಯದಲ್ಲಿ ತೆಗೆದುಕೊಂಡ್ರೆ, ಇಲ್ಲ ಅಂತಂದರೆ ಪ್ರೆಸೆಂಟು, ಇವಾಗ ನಾವು ಇರುವಂತಹ ಒಂದು ಪ್ರೆಸೆಂಟ್ ಟೆನ್ಸಲ್ಲೇ ಇವತ್ತು ನಾವೇನೋ ಒಂದು ವಿಷಯದಲ್ಲಿ ಏನೋ ಒಂದು ತಪ್ಪು ಮಾಡಿರ್ತೀವಿ, ಯಾರಿಗೋ ಒಂದು ಅನ್ಯಾಯ ಮಾಡಿರ್ತೀವಿ, ಅದು ಕರ್ಮ is return ಅಂತೇಳಿ ಹೇಳ್ತಾರಲ್ಲ, ಅದು ಪೂರ್ವಜನ್ಮದಿಂದನೇ ಇಲ್ಲಿವರೆಗೂ ಬರಬೇಕು ಅಂತ ಏನಿಲ್ಲ. ಈಗಿನ ಒಂದು ಸನ್ನಿವೇಶದಲ್ಲಿ ಇವತ್ತಿಂದ ಇವತ್ತು, ಇಲ್ಲ ಇವತ್ತಿಂದ ನಾಳೆ ಅಥವಾ ನಾಡಿದ್ದು ಕರ್ಮ ರಿಟರ್ನ್ ಅಂತ ಹೇಳ್ತಾರಲ್ಲ, ಅದೇ ಪ್ರಕಾರವಾಗಿ ಅದು ರಿಟರ್ನ್ ಹಾಗೇ ಆಗುತ್ತೆ. ಮತ್ತಿನ್ನೊಂದು ರೀತಿಯಲ್ಲಿ ಕರ್ಮ ಅಂದರೆ ಕೆಲಸ ಅಂತೇಳಿ ಕರಿತೀವಿ. ಈ ಕರ್ಮ ನೀವು ಯಾವ ವಿಷಯವಾಗಿ ಕೇಳ್ತಾ ಇದ್ದೀರಾ ಅಂದರೆ, ಈಗ ಕೈಮದ್ದು ಕರ್ಮದಿಂದ ಬಂದಿದೆಯಾ ಅಂದರೆ ನೀವೇನೋ ಒಂದು ಪಾಪದ ಕೆಲಸ ಮಾಡಿರ್ತೀರೋ ಅಥವಾ ಬೇರೆ ಏನಾದರೂ ಒಂದು ಸಮಸ್ಯೆ ಮಾಡಿರ್ತೀರೋ ಬೇರೆ ವ್ಯಕ್ತಿಗೆ, ಅದು ನಿಮಗೆ ಈ ರೂಪದಲ್ಲಿ ಕಾಡ್ತಾ ಇದೆಯಾ ಅಂತೇಳಿ ನಿಮ್ಮ ಪ್ರಶ್ನೆ ಆಗಿದೆ ಅಲ್ವಾ? ನೋಡಿ, ಕರ್ಮ ಅನ್ನೋದು ಒಂದು ಕಡೆ ಆದರೆ ಮತ್ತಿನ್ನೊಂದು ಕಡೆ ಕೆಲವು ಟೈಮಲ್ಲೆಲ್ಲ ದೋಷಗಳು ಅಂತಲೂ ಕಾಡುತ್ತೆ. ದೋಷ ಅಂತ ಅಂದರೆ ಇವಾಗ ನಿಮ್ಮ ಪೂರ್ವಜರು ಯಾವುದಾದ್ರೂ ಒಂದು ಸರ್ಪಕ್ಕೆ ಏನಾದ್ರು ತೊಂದರೆ ಕೊಟ್ಟಿದ್ರೆ, ಸ್ತ್ರೀಯರಿಗೆ ತೊಂದರೆ ಕೊಟ್ಟಿದ್ರೆ, ಅಥವಾ ಇನ್ಯಾವುದೋ ಒಂದು ರೀತಿಯಾಗಿ ಅನ್ಯಾಯವನ್ನು ಮಾಡಿದಾಗ ಅದು ಇಷ್ಟು ತಲೆಮಾರುಗಳವರೆಗೂ ಕೂಡ ಕಂಪ್ಲೀಟಾಗಿ ಮೂವ್ ಆಗ್ತಾನೇ ಇರುತ್ತೆ. ಈಗ ನೀವೇನು ತಪ್ಪು ಮಾಡಿಲ್ಲ ಅಂತ ಅಂದ್ರೂ ಕೂಡ ಬೇರೆ ಯಾರೋ ದೊಡ್ಡವ್ರು ಮಾಡಿರ್ತಕ್ಕಂತಹ ತಪ್ಪು ಅದು ಸ್ಟೆಪ್ ಬೈ ಸ್ಟೆಪ್ಪು ಮೂವ್ ಆಗ್ತಾ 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 ಬರುತ್ತೆ. ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಈ ಥರ ಎಲ್ಲ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಕೆಲವೊಂದು ದೋಷ ಅಂತಲೂ ಕರಿಬೋದು, ಕರ್ಮ ಅಂತಲೂ ಕರಿಬೋದು. ಕರ್ಮ ಅಂದರೆ ಇನ್ನೊಂದು ಕೆಲಸಕ್ಕೂ ಕೂಡ ಕರ್ಮ ಅಂತೇಳಿ ಕರಿತೀವಿ. ಈ ಥರದ ಒಂದು ಸಂದರ್ಭದಲ್ಲಿ ನಿಮಗೆ ಸಮಸ್ಯೆಗಳು ಅದು ಯಾವ ರೀತಿ ಆಗಾದ್ರೂ ಕೂಡ ಹುಟ್ಕೋಬಹುದು. ಈ ಒಂದು ಸಮಸ್ಯೆ ಹುಟ್ಕೊಳ್ಳುತ್ತಲ್ಲ ಅಂದರೆ ನೀವು ನಿಮಗೆ ಒಂದು ಪನಿಷ್ಮೆಂಟ್ ಕೊಟ್ಟಂಗೆ ಆ ಪನಿಷ್ಮೆಂಟಲ್ಲಿ ಆ ಶಿಕ್ಷೆಯ ಪ್ರಕಾರವಾಗಿ ನೀವು ತಿದ್ದುಕೊಳ್ಳಲಿ ಅಂತೇಳಿ. ಈಗ ಶನ್ಮಾದೇವರು ಒಬ್ರಿಗೆ ಎಲ್ಲರ ಲೈಫಲ್ಲೂ ಈಗ ಬಂದು ಹೋಗ್ತಾ ಇರ್ತಾರೆ ಅಲ್ವಾ, ಅಂದರೆ ನೀವು ಈ ಥರ ತಪ್ಪು ಮಾಡಿದರೆ, ಹಿಂಗೆ ತಪ್ಪು ಮಾಡಿದರೆ, ಇಷ್ಟಿಷ್ಟು ಇಷ್ಟಿಷ್ಟು ಅಂತೇಳಿ. ಇವಾಗೊಂದು ಒಂದು ಲೆಕ್ಕಾಚಾರವಾಗಿ ಈಗ ಒಂದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಹತ್ತನೇ ವರ್ಷಕ್ಕೆ ಕೊಡ್ತಾರಂತೆ, ತಿದ್ಕೊಳ್ತಾನೆ ಇಲ್ಲ ಅಂತ ಇಪ್ಪತ್ತನೇ ವರ್ಷಕ್ಕೆ ಕೊಡ್ತಾರಂತೆ, ಆವಾಗಲೂ ತಿದ್ಕೊಂಡಿಲ್ಲ ಅಂದರೆ ಮೂವತ್ತನೇ ವರ್ಷಕ್ಕೆ ಕಂಪ್ಲೀಟಾಗಿ ಫುಲ್ಲು ಶಾಶ್ವತವಾಗಿರ್ತಕ್ಕಂಥ ಶಿಕ್ಷೆಯನ್ನು ಕೊಡ್ತಾರಂತೆ. ಹೀಗೆ ಅಂದರೆ ವರ್ಷಗಳು ಸ್ವಲ್ಪ ಡಿಫ್ರೆನ್ಸ್ ಆಗಿರ್ಬೋದು, ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಈಗ ನಿಮ್ಮ ಕರ್ಮ ಅನ್ನೋದನ್ನು ಕೂಡ ಅಷ್ಟೇ, ನಿಮ್ಮ ಕರ್ಮದ ಮುಖಾಂತರವಾಗಿಯೂ ಕೂಡ ಬಂದಿರಬಹುದು, ಅಥವಾ ನಿಮ್ಮ ಒಂದು ಚಕ್ರಾಸ್ಗಳಲ್ಲೂ ಕೂಡ ವೇರಿಯೇಷನ್ ಆದಾಗ ಆವಾಗಲೂ ಕೂಡ ಈ ಥರದ ಒಂದು ಸಮಸ್ಯೆ ಸೃಷ್ಟಿಯಾಗಿರ್ಬೋದು. ಆಗ ನಿಮಗೆ ಅನಿಸುತ್ತೆ ಏನೋ ಕರ್ಮದಿಂದ ಬಂದಿದೆಯಾ ಏನು ಅಂತೇಳಿ, ಹಾಗಾಗಿ ನೀವು ಪ್ರಶ್ನೆ ಕೇಳಿರ್ಬೋದು ಅಷ್ಟೇ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಕೊಂಡು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.